ಆ ನಿಟ್ಟಿನಲ್ಲಿ ಯಾವ ಯಾವ ಕ್ರಮಗಳನ್ನು ತಗೋಬೇಕೋ, ಯಾವ ಆದೇಶ ಪಾರ್ಟಿ ನನಗೆ ಕೊಡ್ತಾರೋ ಅವೆಲ್ಲವೂ ನಾನು ಮಾಡ್ತೀನಿ.
ಕುಮಾರಸ್ವಾಮಿ ಅವರು ಪ್ರಚಾರಕ್ಕೆ ಆಹ್ವಾನ ಕೊಟ್ಟಿದ್ದಾರೆ ಮೇಡಮ್?
ಇಲ್ಲ, ನನಗೆ ಈ ಈವರೆಗೂ ಆ ರೀತಿಯ ಆಹ್ವಾನ ಏನಿಲ್ಲ. ಸಹಕಾರ ಕೇಳಿದ್ದಾರೆ ಅವತ್ತಿನ ದಿನ ಮನೆಗೆ ಬಂದಾಗ. ಬಿಟ್ರೆ ಇನ್ನೇನಿದ್ರು ಪಕ್ಷದ ವತಿಯಿಂದ ನನಗೆ ಬರಬೇಕು, ಅವರೇ ಪ್ಲಾನ್ ಮಾಡಿ ಕೊಡ್ತಾರೆ. ಆ ರೀತಿ ನಾನು ಎಲ್ಲಿ ಎಲ್ಲಿ ಹೋಗ್ಬೇಕು ಅನ್ನೋದು ಪಕ್ಷದಿಂದಾನೇ ಆದೇಶ ಬರುತ್ತೆ. ಬಿಜೆಪಿ ಪಕ್ಷದ ಸದಸ್ಯಳಾಗಿ ನೋಡ್ತಾರೆ. ಮಂಡ್ಯದ ಒಂದು ಮಂಡ್ಯದಲ್ಲಿ ಒಂದು ಸಂಸದೆಯಾಗಿ ಉತ್ತಮ ಸಾಧನೆಯನ್ನ ಮಾಡದಂತ ಮಾಜಿ ಸಂಸದೆ ಅಂತ ನೋಡ್ತಾರೆ ಸದ್ಯಕ್ಕೆ. ಇನ್ನು ಮುಂದಿನ ದಿನಗಳಲ್ಲಿ ಯಾವ್ಯಾವ ಪಾತ್ರ, ಯಾವ ಸ್ಥಾನ ಅದನ್ನ ನನಗೆ ಗೊತ್ತಿಲ್ಲ. ಖಂಡಿತ ಮಂಡ್ಯಕ್ಕೆ ಬಂದಾಗ ನಾನು ಬರೀ ಸಂಸದೆಯಾಗಿ ನನ್ನ ನೋಡಲ್ಲ. ಅವ್ರು ಮೊದಲಿಂದಲೂ ನನ್ನ ನೋಡಿ ಆಶೀರ್ವಾದ ಮಾಡಿದ್ದು ಮಂಡ್ಯ ಜಿಲ್ಲೆಯ ಸೊಸೆ ಅಂತಾನೆ ಮುಖ್ಯವಾಗಿ. ಸೊ ಹಾಗಾಗಿ ಆ ಸ್ಥಾನ ಅಂತೂ ಪರ್ಮನೆಂಟ್ ನನಗೆ. ಉಳಿದಿದ್ದು ನೋಡೋಣ.
ಮೇಡಮ್, ಈಗ ಸಚ್ಚಿದಾನಂದ ಅವ್ರು ಹೇಳಿದ್ರು ಮೇಡಮ್ ಸಚ್ಚಿದಾನಂದ ಅವ್ರು ಹೇಳಿದ್ರು ಮುಂದಿನ ದಿನಗಳಲ್ಲಿ ಮಂಡ್ಯದಲ್ಲಿ ನಾಲ್ಕು ಸ್ಥಾನ ಬಿಜೆಪಿಯಿಂದ ಗೆಲ್ಬೇಕು ಅನ್ನೋದು sumalatha ಅವ್ರು ಬಂದಿರೋದ್ರಿಂದ ಅದು ಸಾಧ್ಯತೆ ಆಗ್ಬೋದು.
ಚುನಾವಣಾ ರಾಜಕಾರಣದಲ್ಲಿ ನಿಮ್ಮನ್ನು ನೋಡ್ಬಹುದಾ ಮುಂದೆ?
ಅಲ್ಲ, ಖಂಡಿತ ಮಂಡ್ಯ ಮಂಡ್ಯದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಇನ್ನಷ್ಟು ಶಕ್ತಿ ತುಂಬೋ ಒಂದು ಅವಶ್ಯಕತೆ ಇದೆ. ಅದನ್ನ ಈ ಬರೋ ವರ್ಷಗಳಲ್ಲಿ, ಬರೋ ದಿನಗಳಲ್ಲಿ ಮಾಡಬೇಕು ಅನ್ನೋ ಕನಸು ನಮಗೂ ಇದೆ.
ಮೇಡಮ್, ಚುನಾವಣಾ ರಾಜಕೀಯದಲ್ಲಿ ಇರ್ತೀರ ನೀವು, ಬಿಜೆಪಿ ಸದಸ್ಯ ಆಗಿರುವಂತದ್ದು ಓಕೆ, ಚುನಾವಣಾ ರಾಜಕೀಯದಲ್ಲೂ ಕೂಡ ಮುಂದುವರಿತೀರಾ ಅಥವಾ ಈ ಮಂಡ್ಯದ ಮಾಜಿ ಎಂಪಿ ಆದ್ಮೇಲೆ ಅಷ್ಟಕ್ಕೆ ಸೀಮಿತ ಆಗ್ತೀರಾ?
ಅಲ್ಲ, ಈಗ ಸದ್ಯಕ್ಕೆ ಈ ಒಂದು ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡ್ತಿಲ್ಲ. ಮುಂದಿನ ದಿನ ಈಗ ಪಾರ್ಟಿ ಮೆಂಬರ್ ಆಗಿರೋದ್ರಿಂದ ನನ್ನ ಸ್ವತಂತ್ರವಾಗಿ ನಾನು ತಗೊಳ್ಳೋ ನಿರ್ಧಾರ ಅಲ್ವಲ್ಲ, ಪಾರ್ಟಿ ಅವೆಲ್ಲ ಪಾರ್ಟಿನೇ ನೋಡ್ಕೊಳ್ತಾರೆ.
ಮೇಡಮ್, ನೀವು ಮಂಡ್ಯದಲ್ಲಿ ಬಿಜೆಪಿ ಬೆಳೆಸಬೇಕು ಅಂತ ಹೇಳಿ ನೀವು ಕಡೆವರೆಗೂ ಟಿಕೆಟ್ಗೆ ಆಸೆ ಇಟ್ಕೊಂಡಿದ್ರಿ, ಆದ್ರೆ ನಿಮಗೆ ಟಿಕೆಟ್ ಸಿಗ್ಲಿಲ್ಲ. ಇದ್ರ ಬಗ್ಗೆ ಏನ್ ಹೇಳ್ತೀರಾ ಮೇಡಮ್? ನಿಮ್ಗೆಲ್ಲೋ ಮೋಸ ಹೋಗಿದ್ರ ಅಂತ ಅನ್ಸುತ್ತಾ?
ನನಗೆಲ್ಲೋ ಮೋಸ ಹೋಗಿ
ನಂಬಿದವರೇ ಮೋಸ ಮಾಡಿದ್ರು ಅನ್ಸುತ್ತಾ?
ಮೋಸ ಹೋಗಿದ್ದೀನಿ ಅಂತ ಅನ್ಸೋದಾದ್ರೆ ನಾನು ಪಕ್ಷಕ್ಕೆ ಯಾಕೆ ಸೇರ್ತಾ ಇದ್ದೆ? ಅಲ್ಲೇ ನಿಮ್ಗೆ ಉತ್ತರ ಸಿಗ್ಬೇಕಲ್ವಾ? ಮೋಸ ಆಗಿದೆ ಅಂತ ನಾನು ಅನ್ಕೊಂಡಿದ್ರೆ ನಾನು ಅದೇ ಪಕ್ಷಕ್ಕೆ ಯಾಕೆ ಸೇರ್ಬೇಕು? ನನಗೆ ನನ್ನ ಭವಿಷ್ಯಕ್ಕಿಂತ ಬೇರೆ ಬೇರೆ ಕನಸುಗಳು, ಬೇರೆ ಸಿದ್ಧಾಂತ, ಬೇರೆ ಒಂದು ನಿಲುವು ನನ್ನದಾಗಿದೆ. ಹಾಗಾಗಿ ಆ ನರೇಂದ್ರ ಮೋದಿ ಅವರ ಕನಸಿಗೆ ನಾವೆಲ್ಲರೂ ಕೈ ಜೋಡಿಸ್ಬೇಕು ಅನ್ನೋ ಆಸೆ ಇದೆ. ಅದಕ್ಕೆ ನಾನು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಸಂಪೂರ್ಣ ಮನಸ್ಸಿಂದ, ಮನಸ್ಫೂರ್ತಿಯಾಗಿ, ಸಂತೋಷದಿಂದ ಸೇರ್ಕೊಂಡಿದ್ದೀನಿ.
ಮೇಡಮ್, ಡೆಲ್ಲಿಗೆ ಹೋಗಿ ಡೆಲ್ಲಿಗೆ ಹೋಗಿ ಪ್ರಧಾನಿ ಮೋದಿ
ಕೇಳಿಯಪ್ಪ.
ವರಿಷ್ಠರಲ್ಲಿ ಮಾತುಕತೆ ನಡೆಸಿದ್ರಿ, ಏನೇನು ಮಾತುಕತೆ ಆಯ್ತು ಮೇಡಮ್, ಸಂಕ್ಷಿಪ್ತವಾಗಿ ಹೇಳೋದಾದ್ರೆ?
ಅಲ್ಲ, ಆವತ್ತಿನ ದಿನಕ್ಕೆ ನಾನು ಮಂಡ್ಯದಲ್ಲಿ ಬಿಜೆಪಿನ ನಾವು ಶಕ್ತಿ ತುಂಬುವಂತ ಕೆಲಸ ಮಾಡಬೇಕಾಗಿದೆ. ಅದು ಮಾಡೋ ನಾವು ಚುನಾವಣೆಯಲ್ಲಿ ಬಿಜೆಪಿನೇ ಸೀಟ್ ಉಳಿಸ್ಕೊಂಡ್ರೆ ಖಂಡಿತ ಪಕ್ಷವನ್ನ ಕಟ್ಟೋಕೆ ನಮ್ಗೆ ಅನುಕೂಲ ಆಗತ್ತೆ ಅನ್ನೋಂಥದ್ದನ್ನ ನಾನು ಮನವರಿಕೆ ಮಾಡ್ಕೊಂಡೆ. ಅವರು ಅದನ್ನ ಅರ್ಥ ಮಾಡ್ಕೊಂಡ್ರು. ಕೊನೆಯ ಗಳಿಗೆವರೆಗೂ ಅವರೂ ಬಿಜೆಪಿ ಮಂಡ್ಯನ ಬಿಟ್ಕೊಟ್ಟಿಲ್ಲ. ಅವರೂ ಸಾಕಷ್ಟು ಒಂದು ನೆಗೋಷಿಯೇಟ್ ಮಾಡಿ ನೋಡಿದ್ರು. ಕೊನೆಗೆ ಅಫ್ಕೋರ್ಸ್ ನಿರ್ಧಾರ ಈ ರೀತಿ ಆಯಿತು. ಅದರಲ್ಲಿ ನನಗೇನು ಬೇಜಾರೇನಿಲ್ಲ.
ಮೇಡಮ್, ಪಕ್ಷಕ್ಕೆ ನೀವು ಜಾಯ್ನ್ ಆದ್ರಿ, ಅಭಿಷೇಕ್ ಅಂಬರೀಶ್ ಅವ್ರು ಏನಾದ್ರು ಮುಂದಿನ ದಿನಗಳಲ್ಲಿ ಜಾಯ್ನ್ ಆಗ್ತಾರಾ?
ಅಭಿಷೇಕ್ ಅಂಬರೀಶ್ ಅಟ್ ಪ್ರೆಸೆಂಟ್ ಪಾಲಿಟಿಕ್ಸ್ಗೆ ಇಲ್ಲ ಅವರು. ಸೊ ಹಾಗಾಗಿ ಅವ್ರದ್ದು ಈಗ ಈಗ ಪೊಲಿಟಿಕಲ್ ನಡೆ ಏನು ಇರಲ್ಲ ಅವರು.
ಮೇಡಮ್, ದರ್ಶನ್ ಅವರು, ಯಶ್ ಅವರು ಕಳೆದ ಚುನಾವಣೆಯಲ್ಲಿ ನಿಮ್ ಬೆನ್ನೆಲುಬಾಗಿ ಪ್ರಚಾರ ಮಾಡಿದ್ರು. ಈಗ ನೀವು ಒಂದು ನ್ಯಾಷನಲಿಸ್ಟ್ ಪಾರ್ಟಿಯನ್ನು ಸೇರ್ಕೊಂಡಿದ್ದೀರಿ, ಒಂದು ರಾಜಕೀಯ ಪಕ್ಷವನ್ನು ಸೇರ್ಕೊಂಡಿದ್ದೀರಿ. ಇನ್ ಮುಂದೆ ಅವ್ರ ಸಪೋರ್ಟ್ ಯಾವ ರೀತಿಯಾಗಿರುತ್ತೆ?
ನೋಡಿ, ಇದೆಲ್ಲ ಈಗ ಸದ್ಯದ ಪರಿಸ್ಥಿತಿಯಲ್ಲಿ ಅಪ್ರಸ್ತುತ ಅಂತ ನಾನು ಅನ್ಕೊಂಡಿದ್ದೀನಿ. ಈಗ ನಾನು ಚುನಾವಣೆಯ ಒಂದು ಕಣದಲ್ಲಿ ಇಲ್ಲದೆ ಇರೋ ಕಾರಣಕ್ಕೆ. ದರ್ಶನ್ ಮೊನ್ನೆ ನನ್ನ ಜೊತೆಲಿ ಬಂದ್ರಲ್ಲ, ಆಗ ಅವ್ರಿಗೆ ಗೊತ್ತಿತ್ತು ನಾನು ಬಿಜೆಪಿ ಸೇರ್ಪಡೆ ಆಗ್ತೀನಿ ಅಂತ. ದರ್ಶನ್ಗೆ ಪಕ್ಷ ಮುಖ್ಯ ಅಲ್ಲ, ನಮ್ಮ ಜೊತೆಲಿ ಅಭಿಮಾನದಿಂದ ಮನೆಯ ಮಗನಾಗೆ ಅವರು ಬರೋದು. ಸೊ ಹಾಗಾಗಿ ಪಕ್ಷ ಬಿಟ್ಟು ಅವರು ನಮ್ಮ ಜೊತೆಲಿ ಯಾವತ್ತೂ ಇರ್ತಾರೆ. ಓಕೆ.